ಆ, ಗಣ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಹಿರಿಯ ಬಂಧುಗಳೇ, ಸಭಿಕರೇ, ಸ್ನೇಹಿತರೇ, ಅಕ್ಕ ತಂಗಿಯರೇ ಮತ್ತೆ ಅಣ್ಣ ತಮ್ಮಂದಿರೇ, ಸ್ನೇಹಕ್ಕೆ ಬಲ ಉಂಟು, ಗುರಿ ಹಾಗೂ ಅದರದೇ ಆದ ಒಂದು ಗುರಿ ಉಂಟು. ಸ್ನೇಹಕ್ಕೆ ಒಂದು ಛಲ ಉಂಟು, ಸ್ನೇಹದಿಂದ ಸಂತೋಷವೂ ಉಂಟು. ಸ್ನೇಹ ಎಂಬುದು ಒಂದು ಅಚಲ ಶಕ್ತಿ, ಅದರ ನಿರ್ದಿಷ್ಟವಾದ ಒಂದು ಸಂಪತ್ತು ಹೇಗೋ ಹಾಗೆ ಸ್ನೇಹವು ಒಂದು ಸಾಧನೆಯ ಒಂದು ಮೂಲ ಕೇಂದ್ರ ಬಿಂದು ಕೂಡ ಆಗಿರುತ್ತದೆ. ಇಂತಹ ಒಂದು ಸ್ನೇಹದ ಒಂದು ಹೆಗ್ಗುರುತಾಗಿ ಇಂದು ನಡೆಯುತ್ತಿರುವ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ಉದಾಹರಣೆಯಾಗಿರುತ್ತದೆ. ನಾವು ಅಂದರೆ ಸ್ನೇಹ ಸಂಗಮ ಎನ್ನುವ ಈ ಶೀರ್ಷಿಕೆಯಲ್ಲಿ ಸಂಘಟಿತರಾಗಿರ್ತಕ್ಕಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತು ತೊಂಬತ್ಮೂರರ ಸಾಲಿನಲ್ಲಿ ಏನು ನಾವು ವಿದ್ಯಾರ್ಥಿಗಳು ಆ, ವಿದ್ಯಾಭ್ಯಾಸವನ್ನು ಮಾಡಿದೆವೋ ಆ ಬಳಗವು ಸುಮಾರು ಮೂವತ್ತು ವರ್ಷಗಳ ನಂತರ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮಲ್ಲೇ ಕೆಲವು ಉತ್ಸಾಹಿ ಸ್ನೇಹಿತರ ಒಂದು ಶ್ರಮದಿಂದ ಈ ಒಂದು ಸ್ನೇಹ ಸಂಗಮ ಉದಯವಾಯಿತು. ಎಲ್ಲರೂ ಕೂಡ ಒಂದು ಮೂಲ ಚರ್ಚೆ ಮಾಡಿ ನಾವು ಎಲ್ಲರನ್ನೂ ಸೇರಿಸಬೇಕು ಅಂತ ಹೇಳಿ ಒಂದು ಗುರಿಯನ್ನು ಒಂದು ದಿನಾಂಕ ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಎಲ್ಲಾ ಸ್ನೇಹಿತರನ್ನು ಕೂಡ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ನಮ್ಮ ಎಲ್ಲಾ ಸ್ನೇಹಿತರು ಕೂಡ ಒಂದೆಡೆ ಸೇರಿ ಸಂತೋಷಪಟ್ಟು ಆ ದಿನವನ್ನ ಸ್ಮರಣೀಯ ಅವಿಸ್ಮರಣೀಯವಾಗಿ ನಾವು ಆಚರಿಸಿದೆವು. ಇಂತಹ ಸಂತೋಷದ ನಡುವೆ ನಮ್ಮ ಶಾಲಾ ದಿನಗಳಲ್ಲಿ ನಾವು ನಡೆದು ಬಂದಂತಹ ಘಟನಾವಳಿಗಳನ್ನ ನಾವು ಮೆಲುಕು ಹಾಕಿದೆವು. ಕಷ್ಟ ಸುಖಗಳ ಒಂದು ವಿನಿಮಯ ಮಾಡಿಕೊಂಡೆವು. ಜೀವನದ ನಮ್ಮ ಕಾಲಘಟ್ಟದಲ್ಲಿ ನಡೆದು ಹೋದಂತಹ ಎಷ್ಟೋ ಸುಖದ ಅನುಭವಗಳು, ಕಹಿಯ ಅನುಭವಗಳನ್ನ ನಾವು ಹಂಚಿಕೊಂಡೆವು. ಈ ನಡುವೆ ನಮ್ಮ ಸ್ನೇಹಕೂಟವನ್ನ ಮುಂದುವರಿಸಿ ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಸಂಘದ ವತಿಯಿಂದ ಮಾಡಬೇಕೆಂದು, ಅದಕ್ಕಾಗಿ ನಾವೆಲ್ಲರೂ ಕೂಡ ಕಷ್ಟಪಡಬೇಕೆಂದು ನಾವು ಆ, ಪ್ರತಿಜ್ಞೆಯನ್ನ ಮಾಡಿದೆ ಮಾಡಿದೆವು. ಇದಕ್ಕೆ ನನ್ನ ಎಲ್ಲ ಸ್ನೇಹಿತರ, ನನ್ನ ಸ್ನೇಹ ಸಂಗಮದ ಎಲ್ಲ ಆ, ಸ್ನೇಹಿತರ ಒಂದು ಸ್ಪಂದನೆ ನಮಗೆ ಬಹಳಷ್ಟು ದೊರೆತಿದೆ. ಆ ತೀರ್ಮಾನದಂತೆ ದಿನಾಂಕ ಒಂದು ಸಾವಿರದ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಶ್ರೀ ಸತ್ಯಸಾಯಿ ಸೇವಾಶ್ರಮ ಟ್ರಸ್ಟ್, ನಾರಾಯಣ ಹೃದಯಾಲಯ ಮತ್ತು ಹಿಮಾಲಯ ಆಯುರ್ವೇದ ಇವರ ಸಹಯೋಗದಲ್ಲಿ ಇದೇ ಶಾಲಾ ಆವರಣದಲ್ಲಿ ಸುಮಾರು ಆರುನೂರ ಐವತ್ತರಿಂದ ಏಳುನೂರು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಿಸಲಾಯಿತು ಹಾಗೂ ಅವರಿಗೆ ಉಚಿತ ಔಷಧಿಗಳನ್ನು ಕೂಡ ವಿತರಿಸಲಾಯಿತು. ಅಲ್ಲದೆ ಸುಮಾರು ಇನ್ನೂರ ಐವತ್ತು ಜನರಿಗೆ ಉಚಿತ ಕನ್ನಡಗಳನ್ನು ವಿತರಿಸಲಾಯಿತು. ಅರವತ್ತಕ್ಕೂ ಹೆಚ್ಚು ಜನರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಡಲಾಯಿತು.
ನಮ್ಮ ಸ್ನೇಹ ಸಂಗಮದ ಒಬ್ಬ ಸದಸ್ಯರೇ ಆಗಿರ್ತಕ್ಕಂತಹ ನಮ್ಮ ಮುಂಚೂಣಿ ನಾಯಕರಾದಂತಹ ಡಾಕ್ಟರ್ ಡಿ ಎನ್ ನಾಗೇಂದ್ರ ಅವರು ಕೂಡ ನಮ್ಮ ಓರ್ವ ಸದಸ್ಯರೇ ಆಗಿದ್ದಾರೆ. ಅವರು ನಮಗೆ ಸಲಹೆಯನ್ನು ನೀಡ್ತಾ ನಾಯಕತ್ವವನ್ನು ಹೊಂದಿ ಕಂಪನಿಗಳಲ್ಲಿ ಸಿ ಆರ್ ಎಸ್ ಫಂಡಿಂದ, ಸಿ ಎಸ್ ಆರ್ ಫಂಡಿಂದ ಅನುದಾನ ಪಡೆದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವ ಬಗ್ಗೆ ಚಿಂತನೆ ನಡೆಸಬೇಕು ಅಂತ ಹೇಳಿ ನಮಗೆ ಸಲಹೆಯನ್ನು ನೀಡಿದರು. ಸಿ ಎಸ್ ಆರ್ ಫಂಡ್ ಸಹಾಯ ಪಡೆದು ಇವತ್ತು ಕುರುಬೂರು ಮತ್ತು ಕುಲಬಂಧುತರಿಂದ ಸಾಲ ಮತ್ತೆ ಮೂಲಭೂತ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಒಂದು ಕಾರ್ಯದಲ್ಲಿ ನಿಮ್ಮ ಕ್ರಮ ನಡೆಯಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನವನ್ನು ಅವರು ನೀಡಿದರು. ಹಾಗೆ ತದನಂತರದಲ್ಲಿ ಅವರು ಕೇವಲ ಸುಮ್ಮನೆ ಇರದೆ ಬೆಸ್ಕಾಂ ಇಂಜಿನಿಯರ್ ಆದಂತಹ ಶ್ರೀ ಸಂತೋಷ್ ಮತ್ತು ಗಿರೀಶ್ ಅವರ ಒಂದು ಸಹಾಯದಿಂದ ಚರ್ಚಿಸಿ ಆಹ್ವಾನ್ ಎನ್ ಜಿ ಒ ಮುಖಾಂತರ ನಮ್ಮ ಶಾಲೆಗೆ ಈ ಒಂದು ಹೊಸ ಕಟ್ಟಡವನ್ನು ನಿರ್ಮಿಸಿಕೊಡುವ ಪ್ರಸ್ತಾವನೆಯೊಂದಿಗೆ ನಮ್ಮ ಸಂಘಕ್ಕೆ ಸಲಹೆಯನ್ನು ನೀಡಿದರು. ಸರ್ಕಾರಿ ಶಾಲೆ ಆದುದರಿಂದ ತುಂಬಾ ಆ, ಇದರ ಫಾರ್ಮಾಲಿಟೀಸ್ಗಳು ತುಂಬಾನೇ ಇದ್ದ ಕಾರಣದಿಂದ ಅದೆಲ್ಲವನ್ನು ಮುಗಿಸಿ ದೇವರ ಕೃಪೆಯಿಂದ ಇವತ್ತು ಎಲ್ಲ ಸುಗಮವಾಗಿ ನಿವಾರಣೆಯಾಗಿ ಶಿಥಿಲವಾಗಿದ್ದಂತಹ ಹಳೆಯ ಶಾಲಾ ಕಟ್ಟಡವನ್ನು ನಾವು ಕೆಡವಿ ಈ ಒಂದು ಆಹ್ವಾನ್ ಫೌಂಡೇಶನ್ನ ಜವಾಬ್ದಾರಿಯಲ್ಲಿ ಹಾಗೂ ನಿರ್ವಹಣೆಯಲ್ಲಿ ಇಂದು ಈ ಶಾಲಾ ಆವರಣದಲ್ಲಿ ನೂತನ ಕಟ್ಟಡದ ನಿರ್ಮಾಣ ಕಾರ್ಯ ಮುಗಿದಿದೆ. ಈ ನೂತನ ಕಟ್ಟಡದಲ್ಲಿ ನಮ್ಮ ಎಷ್ಟೋ ಜನ ಸ್ನೇಹಿತರು, ಸ್ನೇಹಿತರುಗಳ ಮಕ್ಕಳು ಹಾಗೂ ಅಲ್ಲದೆ ನಮ್ಮ ಹಿರಿಯರ ಮಕ್ಕಳು ಕುಳಿತು ಪಾಠ ಪ್ರವಚನ ಮಾಡುತ್ತಿದ್ದಾರೆ. ಸ್ನೇಹ ಸಂಗಮದ ನನ್ನ ಎಲ್ಲ ಸ್ನೇಹಿತರ ಕನಸು ಇಂದಿಗೆ ಸಾಕಾರಗೊಳ್ತಾ ಇದೆ. ಇನ್ನು ಕೇವಲ ಕ್ಷಣ ಈಗಷ್ಟೇ ಈ ಒಂದು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನ ಗಣ್ಯರೆಲ್ಲರೂ ಕೂಡ ಸಂತೋಷದಿಂದ ನೆರವೇರಿಸಿಕೊಟ್ಟಿದ್ದಾರೆ. ಇದು ನಮಗೆ ಒಂದು ಶುಭಗಳಿಗೆಯ ಸಾಕ್ಷಿಯಾಗಿದೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರು, ನಿಜವಾಗಿಯೂ ಇದು ನಮ್ಮೆಲ್ಲ ಸ್ನೇಹಿತರ ಹೆಮ್ಮೆಯ ದಿನ. ಈ ಶಾಲೆಯಲ್ಲಿ ಮುಂದಿನ ದಿನಗಳು ಸಾಗಬೇಕೆನ್ನುವಂತಹ ತಮ್ಮಲ್ಲಿ ತಮ್ಮೆಲ್ಲರ ಕೃಪಾಶೀರ್ವಾದ ನಮ್ಮ.